ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಅಂದ್ರೆ ನಾವು ಎಲ್ಲಪ್ಪ ಅದೀವಿ ಅಂದ್ರೆ ಚಿಕ್ಕಪೇಟೆಯಲ್ಲಿರುವಂತಹ, ಎಸ್, ಎಲ್ಲರಿಗೂ ಗೊತ್ತಿರುವಂತಹ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ. ಸೊ ಇವ್ರ ವಿಡಿಯೋ ಪ್ರತಿದಿನ ಬೆಳಗ್ಗೆ ಶಾರ್ಪ್ ಆಗಿ 10:30ರಿಂದ 11:30 ಒಳಗಡೆ ಬಂದ್ಬಿಡುತ್ತೆ. ಈ ದಿನದ ಕಲೆಕ್ಷನ್ಸ್ಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಎಲ್ಲನೂ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ವಿಡಿಯೋ ಆಗಿರುತ್ತೆ, ಯಾವುದೋ ಓಲ್ಡ್ ವಿಡಿಯೋ ಅನ್ಕೊಂಬೇಡ್ರಿ. ಸೊ ನಿಮ್ಗೆಲ್ಲನೂ ಪ್ರತಿ ಸರಿ ಹೊಸ ಹೊಸ ವಿಡಿಯೋಸ್ಗಳನ್ನೇ ಪೋಸ್ಟ್ ಮಾಡ್ತೀನಿ. ಈ ದಿನದ ವಿಡಿಯೋದಲ್ಲಿ ನಾನು 250 ರೂಪಾಯಿಂದ 1000 ರೂಪಾಯಿ ತನಕ ಬರುವಂತ ಎಲ್ಲಾ ರೀತಿಯಾದ ಸೀರೆಗಳ ಕಲೆಕ್ಷನ್ಸ್ಗಳು ತೋರಿಸ್ತಾ ಇದೀನಿ ನೋಡಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೀರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆದಾಗ ಮೆಟ್ಲ ತಟ್ಟಂದ್ರೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ನಮ್ ನಂಬರ್ ಕೊಡ್ತಾ ಇರ್ತೀವಿ. ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಸೂಪರ್ ಸೆಲೆಕ್ಷನ್, ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಮ್ಮಲ್ಲಿ 250 ರೂಪಾಯಿಂದ 50,000 ರೂಪಾಯಿ ಎಲ್ಲ ವಿಧದ ಸಾರೀಸು ಸಿಕ್ಕತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ 250ಯಿಂದ 1000 ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರ್ತೀವಿ. ಸಲ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗ್ತದೆ ಐಟಮ್ಗಳು, ನೋಡೋಣ ಬನ್ನಿ.
Yes,
ಜೊತೆ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್, ಆರಿ ವರ್ಕ್ಸ್ ಕೂಡ ಇದೆ.
super sir. So ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ, ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಈಗ ನಾನು ಫಸ್ಟ್ ನಿಮ್ಗೆ 250 ರುಪೀಸ್ ಇಂದ ಸಾರಿ ಸ್ಟಾರ್ಟ್ ಮಾಡ್ತೀನಿ. ಇದು Lenin print every time ತೋರಿಸ್ತೀನಿ, ಬಟ್ ಎವ್ರಿ ಟೈಮ್ ಡಿಫ್ರೆಂಟ್ ಆಗಿ ಕೊಡ್ತೀನಿ.
okay, ಎಸ್.
ಈ ಸಲ ಕೂಡ ನಾನು ನಿಮ್ಗೆ ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ದೀನಿ.
ಸೊ
250 ರೂಪಾಯಿ ಒಂದು ಸೂಪರ್ ವರ್ತಿ ಐಟಮ್.
ಪ್ರತಿ ವಾರ ಇವ್ರ ಹತ್ರ ಹೊಸ ಹೊಸ ಕಲೆಕ್ಷನ್ಸ್ಗಳು ಬರ್ತಾನೆ ಇರುತ್ತೆ. ಸೊ ಪ್ರತಿದಿನ ವಿಡಿಯೋಸ್ಗಳನ್ನ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಈ ದಿನದ ಕಲೆಕ್ಷನ್ಸ್ಗಳು ನೀವು ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಈಗಲೇ ಬಂದು ನೋಡಿ ಖರೀದಿ ಮಾಡ್ಕೊಳ್ಳಿ. The best collections ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರಲ್ಲಿ ಅವೈಲೇಬಲ್ ಇದೆ. ಸೊ ಇದೆಲ್ಲ ಬಂದ್ಬಿಟ್ಟು ಬರೀ ನಿಮಗೆ 250 ರುಪೀಸ್, ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇರೋದಿಲ್ಲ. ನೀವು ಅಂಗಡಿಗೆ ವಿಸಿಟ್ ಮಾಡಿದ್ರು ಇದೇ 250 ರೂಪಾಯಿಗೆ ಈ ಕಲರ್ಫುಲ್ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಬೋದು.
World wide shipping ಕೂಡ.
ಶಿಪ್ಪಿಂಗ್ ಕೂಡ ಇರುತ್ತೆ. Yes. So ಇದು ಬೇಕಂದ್ರೆ ಇದ್ರ ಕೂಡ ಬಂದು ಆಬ್ವಿಯಸ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿದೆ.
ನೋಡಿ, ನೆಕ್ಸ್ಟ್ ಒಂದು 370 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ ಐಟಮ್.
ಆಹಾ, ಓಕೆ,
ಹೆಂಗಿದೆ ಅಂತಂದ್ರೆ ನೋಡಿದ್ರೆ ನೋಡೋದು ಖುಷಿ ಆಗ್ಬೇಕು, ಅಷ್ಟು ವೆರೈಟಿ ಆಗಿದೆ ಸಾರಿ ಇದು.
ಖುಷಿ ಆಗ್ಬೇಕು.
ಬರೀ 370 ರೂಪಾಯಿ. ಈ ಸಲ ಪ್ರಿಂಟ್ ಅಂತೂ ಕೊಡ್ತಾ ಇದೀನಿ, ಸಖತ್ತಾಗಿರೋ ಪ್ರಿಂಟ್, ಒಂದಕ್ಕಿಂತ ಒಂದು ಸೂಪರ್ ಪ್ರಿಂಟ್ಸ್ ನೋಡಿ.
ಓಕೆ, ಸೊ ಫ್ರೆಂಡ್ಸ್, ನೀವು ಓಲ್ಡ್ ವಿಡಿಯೋಸ್ಗಳನ್ನ ಚೆಕ್ ಮಾಡಿ. ಪ್ರತಿ ಸರಿ ಹೊಸ ಹೊಸ ಕಲೆಕ್ಷನ್ಸ್ಗಳು ಮಾತ್ರ ಅದೇ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಅವೈಲೇಬಲ್ ಇರೋದು. ಸೊ ಈ ಡಿಸೈನ್ಸ್ ಅಲ್ಲಿ ನನ್ನ ಕೇಳಿದ್ರೆ ಅಂದ್ರೆ ಆ ಬ್ಲೂ ಕಲರ್ ಸೂಪರ್ ಆಗಿದೆ, ಗ್ರೀನ್ ಸಖತ್ತಾಗಿದೆ, ಬ್ಲ್ಯಾಕ್ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸಖತ್ ವೆರೈಟೀಸ್ಗಳನ್ನೆಲ್ಲ ತಗೊಂಬಂದು ಇಟ್ಟಿದ್ದಾರೆ. ನಿಮಗೆ ಏನಾದ್ರು ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ? ಈಗಲೇ ಬಂದು ನೋಡಿ, ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ನೀವು ಇದಕ್ಕೆ ಅಂತ ಬರಬೇಡ್ರಿ, ಲೈಕ್ ಕುರ್ತೀಸ್ಗೆ ಅಥವಾ ಬೇರೆ ಏನಾದ್ರು ಚಿಕ್ಕಪೇಟೆಗೆ ಮಾರ್ಕೆಟಿಗೆ ಬೇರೆ ಕೆಲಸದ ಮೇಲೆ ಬಂದ್ರಿ ಅಂದ್ರೂ ಕೂಡ ಒಂದೇ ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ ವಿಸಿಟ್ ಮಾಡಿ. ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಯ್ತು ಅಂದ್ರೆ ತೆಗೆದಿಡಿ, ಆಮೇಲೆ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬಹುದು. ಬಟ್ ಸ್ಟೋರ್ ವಿಸಿಟ್ ಖಂಡಿತ ಮಾಡಿ ಅಂತ ಹೇಳ್ಬೋದು.
Yes madam, yes, beautiful saree.
S, ಈ ಸ್ಯಾರೀಸ್ಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವೇ ತೆಗಿಲ್ಲ, ಆಗೋಯ್ತು ನಂದು. 550 ರೂಪಾಯಿ ಆಗ್ತದೆ. 80 ತೆಗೆದಿದ್ಯಾ? ಎಲ್ಲಿಟ್ಟಿದೆ ಅದು 80?
ಮಾಡ್ಲಾ ಸರ್?
ಇದೊಂದಿತ್ತು, ಹಾಕ್ಬಿಡೋಣ ಅನ್ಕೊಂಡೆ 370 ರೂಪಾಯಿಗೆ. ಬೇಡಲ್ಲ
ಮಾಡಿ ಮಾಡಿ ಸರ್, ಮಾಡಂಗಿದ್ರೆ ಮಾಡಿ.
ಇದು ನಾಲ್ಕು ಸಲ ಬೇಡಲ್ಲ, ಬಟ್ಟೆ ಚೆನ್ನಾಗಿಲ್ಲ ಅದು. ತರಿಸ್ದೆ ಐಟಮು,
ಹಂಗಂದ್ರೆ ರಿಟರ್ನ್ ಮಾಡ್ಬಿಡಿ, ನೇಮ್ ಮಾತ್ರ ಡಿಫೇಮ್ ಆಗೋದ್ ಬೇಡ.
ನನ್ನ ಮರ್ಯಾದೆ ಇರಲ್ಲ ನಾವು. ಹಾ,
ಮಾಡ್ಲಾ ಸರ್?
ನಿಮ್ಗೆ ಕಾಂಚೀಪುರಂ ಎಂಬೋಸ್ ಸಾರಿ ನಾನು 450 ರೂಪಾಯಿ ಕೊಡ್ತಾ ಸಾರಿ.
ವಾವ್,
ಇಷ್ಟು ಕ್ವಾಲಿಟಿ ಚೆಕ್ ಮಾಡಿ ನೀವು. ಈ ಸಲ ಕೊಡ್ತಾರ ಕ್ವಾಲಿಟಿನೇ ಟೋಟಲಿ.
<laughs>
ನೀವು ಪ್ಯೂರ್ ಕಂಚಿ ಸೀರೆ ಉಟ್ಟಾಗ ಏನ್ ಲುಕ್ ಬರುತ್ತೆ ಆ ಸಾರಿ 450 ರೂಪಾಯಿ ಕೊಡ್ತಾ ಇದ್ದೀನಿ.
ಆ ಥರನೇ ಬರುತ್ತೆ. ವಾವ್,
ಮಸ್ತ್ ಐಟಮ್ ಈ ಸಲ. ಜೊತೆಗೆ ಇನ್ನೊಂದೇನಂದ್ರೆ ನೋಡಿ, ಬೆಲೆ ಕಡಿಮೆನಲ್ಲೂ ಕೊಡ್ಬೋದು. 450 ರೂಪಾಯಿಗೆ ಸಾರಿ ಹೆಂಗಿದೆ, ಲುಕ್ ಹೆಂಗಿದೆ, ವೆರೈಟಿ ಹೆಂಗಿದೆ ಚೆಕ್ ಮಾಡಿ ತಗೊಳ್ಳಿ.
<laughs>
ವೆರೈಟಿ ಸೂಪರ್. ಇಲ್ಲಿಂದ ನಿಮ್ಗೆ 450 ರೂಪಾಯಿಂದ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್, 25,000 ರೂಪಾಯಿ ಮೇಲೆ ಬಿಲ್ ಆದ್ರೆ ಒಂದ್ ಸಾರಿ ಗಿಫ್ಟ್ ಕಂಪಲ್ಸರಿ ಕೊಡ್ತೀನಿ. ಎಕ್ಸಲೆಂಟ್ ಸಾರಿ. ಪಲ್ಲು ಇದು ಬರುತ್ತೆ, ಬ್ಲೌಸ್ ಇದು ಬರುತ್ತೆ.
ಅಕಸ್ಮಾತ್ ಸರ್ ಮರ್ತೋದ್ರು ಕೇಳ್ ತಗೊಳ್ಳಿ.
ಶೋರ್ 100%.
<laughs>
ನಾನು ಮರ್ತರು ನೀವು ಕೇಳಿ, ನಿಮ್ಗೆ ಆ ಅಧಿಕಾರ ಇದೆ. ಯಾಕಂದ್ರೆ ಯಾವತ್ತಿದ್ರು customer is king.
ಓಕೆ, Super. So ಲೇಡೀಸ್ಗಳೆಲ್ಲ ಬರೋದ್ರಿಂದ customer is queen.
ಈ ವೆರೈಟಿ ನಿಮ್ಗೆ Yes madam, 100%.
<laughs>
ನೋಡಿ ಇದು variety observe ಮಾಡಿ.
So obviously ಸರ್ದು ನೋಡ್ತಾ ಇದ್ರಲ್ಲ, ಇದು 450 ರೇಂಜ್ ಅಲ್ಲಿ the best collections. ಈ ಪ್ರೈಸ್ ಅಲ್ಲಿ ಲೈಕ್ ಈ ಕ್ವಾಲಿಟಿಯಲ್ಲಿ ನಿಮಗೆ ಸೀರೆಗಳೇ ಸಿಗಲ್ಲ ಅಂತ ಹೇಳ್ಬೋದು. ನೀವು ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಈ ಪ್ರೈಸ್ಗೆ ಈ ಸ್ಯಾರಿ ಚೆಕ್ ಮಾಡಿ. ಯೂಶಲಿ ಈ ತರ ಬಂದ್ಬಿಟ್ಟು ಸೆಮಿ ಕಂಚಿ ರೇಷ್ಮೆ ಸೀರೆಗಳೆಲ್ಲ ತುಂಬಾ ಅಂಗಡಿಗಳಲ್ಲಿ ಸಿಗುತ್ತೆ, ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಕೂಡ ಸಿಗುತ್ತೆ.
ಹೌದು,
ಬಟ್ ಕ್ವಾಲಿಟಿ ವೈಸ್ ಹೇಳ್ಬೇಕು ಅಂದ್ರೆ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ಎಸ್.
ಸೊ ಈ ಸ್ಯಾರಿ ಯಾರಿಗಾದ್ರೂ ಬೇಕು ಅಂದ್ರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇದೆ, ವಿಡಿಯೋ ಕಾಲ್ ಸೆಲೆಕ್ಷನ್ಸ್ ಇದೆ, ಇಷ್ಟೊಂದು ವೆರೈಟೀಸ್ ಇದೆ. ಇದು ಬರೀ ಸ್ಯಾಂಪಲ್ ಅಷ್ಟೇ, ಇದನ್ನು ದಾಟಿ ತುಂಬಾ ತುಂಬಾ ತುಂಬಾನೇ ಕಲೆಕ್ಷನ್ಸ್ ಇದೆ. ನಿಮ್ಗೆ ಯೂನಿಫಾರ್ಮ್ ಬೇಕಂದ್ರೆ ಅದನ್ನು ಕೂಡ ಮಾಡಿಸ್ಕೊಡ್ತಾರೆ. ಯಾರಿಗೆ ಬೇಕಾದ್ರೂ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಒಂದು 500 ರುಪೀಸ್ ಅಲ್ಲಿ ಕಾಪರ್ ಬ್ರೊಕೇಡ್ ಸಾರಿ ಕೊಡ್ತಾ ಇದೀನಿ, ವಿತ್ ಕಾಂಟ್ರಾಸ್ಟ್ ಸಾರಿ.
ಎಸ್
ಇದು ತುಂಬಾನೇ ಚೆನ್ನಾಗಿದೆ ನೋಡಿ.
ವಾ,
ಇದು ಬಂದು ಪಲ್ಲು
ಸೊ ನಿಮಗೆ ಆಬ್ವಿಯಸ್ಲಿ ಗೊತ್ತಿರುತ್ತೆ, ತುಂಬಾ ಸತಿ ಹೊಸ ಹೊಸ ಕಲೆಕ್ಷನ್ಸ್ ಗಳನ್ನ ಬಂದ್ಬಿಟ್ಟು ನಮ್ಮ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ತೋರಿಸ್ತಾ ಇರ್ತಾರೆ. ಸೊ ಈ ದಿನದ ಕಲೆಕ್ಷನ್ಸ್ ಅಲ್ಲಿ ಪಲ್ಲು ಮತ್ತೆ ಇದು ಏನ್ ಹೇಳೋದು ಜರಿ ವರ್ಕ್ ಮಾಡಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಬ್ರೊಕೆಟ್ ಬ್ಲೌಸ್ ಬರುತ್ತೆ. ಸೊ ಯಾವ್ದಾದ್ರು ಸೀರೆಗಳು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನೀವ್ ಈಗಲೇ ಸ್ಕ್ರೀನ್ ಶಾಟ್ ನ ಮಾಡ್ಬಿಟ್ಟು ಈಗಲೇ ಸ್ಕ್ರೀನ್ ಇರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿದ್ರಿ ಅಂದ್ರೆ ಇನ್ಸ್ಟೆಂಟ್ ಆಗಿ ಆ ಸೀರೆ ನಿಮ್ಮದಾಗಿಸ್ಕೊಳ್ಬಹುದು.
500 ರೂಪಾಯಿ.
500 ರೂಪಾಯಿ,
ಹೌದು, ಇದೊಂದು ಸ್ಟೋನ್ ಬರುತ್ತೆ, ಇದು ಒಂದು 550 ಆಗುತ್ತೆ ಮೇಡಮ್.
550. Okay, 500 to 550 ranges ಈ collections ಇದಾಗಿರುತ್ತೆ.
500 to 550. ಇನ್ನೂ ಒಂದು ವೆರೈಟಿ ಕೊಡ್ತೀನಿ ಈ ರೇಂಜಲ್ಲಿ.
ಹಾ ಹಾ,
ಇದೇ ರೇಂಜಲ್ಲಿ ಇಷ್ಟು ಹೊಸ್ತಾಗಿ ತರಿಸಿದ್ರೆ ಐಟಮ್ ಸಖತ್ತಾಗಿದೆ ಮೇಡಮ್.
ಸೂಪರ್ ಸರ್.
ಇದು ಸೇಮ್ ಕಾಂಚೀಪುರಂ ಸ್ಟೈಲ್.
ವಾ, ಹೇಗೆ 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 ಚೆನ್ನಾಗಿದೆ.
ಇದು ಅಷ್ಟೇ 500 550 ರೇಂಜ್ ನೋಡಿ.
ಹೌದೌದು, 500 to 550 ranges.
ಅಷ್ಟೇ ಅಷ್ಟೇ ಅಷ್ಟೇ, ಅದೇ ರೇಂಜಲ್ಲಿ ನೋಡಿ.
ಓಕೆ,
ಮಸ್ತ್ ಇದೆ ಸೆಲೆಕ್ಷನ್ಸ್ ಈ ಸಲ ಅಂತೂ ಸಖತ್ ಸೂಪರ್ ಸೆಲೆಕ್ಷನ್ ಕೊಡ್ತಾ ಇದ್ದೀನಿ. ಬನ್ನಿ ನೋಡಿ, ಖರೀದಿ ಮಾಡಿ. ಒಂದು ಬ್ಯೂಟಿಫುಲ್ ಐಟಮ್ ಈ ಸಲ ನಿಮಗೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀನಿ. ಜೊತೆಗೆ ನಿಮ್ಗೆ ಇದು 500, 550 plus 10% discount ಬರುತ್ತೆ. ಬೆಸ್ಟ್ ಪ್ರೈಸ್ ಅಲ್ಲಿ ಸೆಲೆಕ್ಷನ್ ಸಿಕ್ಕತ್ತೆ.
ಎಸ್, ಆಬ್ವಿಯಸ್ಲಿ. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ?
ಸಖತ್.
ಈಗಲೇ ಬನ್ನಿ ನೋಡಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ.
ನೋಡಿ, ನೆಕ್ಸ್ಟ್ ಒಂದು 650 ರೂಪಾಯಿನಲ್ಲಿ ಒಂದು ಇಕ್ಕತ್ ಸಾರಿ, ಪೋಚಂಪಲ್ಲಿ ಸಾರಿ ಕೊಡ್ತಾ ಇದ್ದೀನಿ.
ಹಾ, ವಾ,
₹650, super item, variety ಆಗಿದೆ ಸಾರಿ, ಲೇಟೆಸ್ಟ್ ಆಗಿದೆ.
ಹಾ
ಬನ್ನಿ ನೋಡಿ, ಖರೀದಿ ಮಾಡಿ. ಒಂದು ಎಕ್ಸಲೆಂಟ್ ಸಾರಿ ಬರೀ 650 ರೂಪಾಯಿನಲ್ಲಿ.
ಸರ್, ಆಕ್ಚುಲ್ ಆಗಿ ನನಗೆ ಈ ಸೀರೆ ತುಂಬಾ ಇಷ್ಟ ಆಯ್ತು ಸರ್.
ಹೌದು
ಇದಂತ್ರ 650 ರೂಪಾಯಿ ಅಂದ್ರೆ ಯಾರು ನಂಬೋದೇ ಇಲ್ಲ, ಆ ತರ ಅದಲ್ಲವ್ರ.
ಹೌದು ಹೌದು, 100% ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ ಮೇಡಮ್.
ಹಾ, ಎಸ್, ಇದೊಂಥರ ಪೋಚಂಪಲ್ಲಿ ಪ್ರಿಂಟೆಡ್ ಫ್ರೆಂಡ್ಸ್, ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಹೌದು,
ಈ ಝರಿ ವರ್ಕ್ ಮಾಡಿದ್ದಾರೆ, ಇದು ಯಾವ್ದು ಪ್ರಿಂಟ್ ಅಲ್ಲ. ಆಮೇಲೆ ಇದ್ರ ಮೇಲೆ ಪೋಚಂಪಲ್ಲಿ ಪ್ರಿಂಟ್ ಮಾಡಿದ್ದಾರೆ ನೋಡಿ. ಫಿನಿಶಿಂಗ್ ಕೂಡ ಅಷ್ಟೇ ನಮ್ಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಬಂದಿದೆ.
ಇದ್ರ ಜೊತೆಗೆ ಅಂಗೂರಿ, ಇದು ಕೂಡ ನಿಮಗೆ 650ನೇ ಬರುತ್ತೆ ಅಂಗೂರಿ ಕೂಡ.
ಅಂಗೋರಿ ಸ್ಯಾರಿ, ಎಸ್ ಎಸ್ ಎಸ್, ಅಂಗೋರಿ ಸ್ಯಾರಿ ಕೂಡ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನಿಮ್ಮನೆ ಮದ್ವೆ, ಗೃಹ ಪ್ರವೇಶ, ಸೀಮಂತ, ಎಂಗೇಜ್ಮೆಂಟ್ ಅಂದ್ಬಿಟ್ಟು ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿಗೆ ನಿಮಗೆ ತುಂಬಾ ಲೈಕ್ ಮನೆ ಹತ್ರದಲ್ಲಿರೋರ್ಗೆ ಯಾರಿಗಾದ್ರೂ ಗಿಫ್ಟ್ ಮಾಡಬೇಕು ಅಂದ್ರೆ, ರಿಲೇಟಿವ್ಸ್ಗಳಿಗೆ ಗಿಫ್ಟ್ ಮಾಡಬೇಕು ಅಂದ್ರೆ ಈ 650 ರೇಂಜ್ ಅಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇದೆ. ಯಾರು ಬೇಕಾದ್ರೂ ಬಂದು ಎಷ್ಟು ಪೀಸ್ ಬೇಕಾದ್ರೂ ತಗೋ ಹೋಗ್ಬೋದು.
ಇದ್ರ ಜೊತೆಗೆ ಇದು ಒಂದು ಮೇಡಮ್, ಇದು ಕೂಡ 650ನೇ ಬಾರ್ಡರ್ ಸೀರೆ, ಇದು ಕೂಡ 650 ಬರುತ್ತೆ ನೋಡಿ.
ಬಾರ್ಡರ್ ಸೀರೆ, ಎಸ್, ಬಾರ್ಡರ್ ಸೀರೆ ಎಷ್ಟೋ ಜನಕ್ಕೆ ಇಷ್ಟ ಆಗುತ್ತೆ. ಇದು ವಯಸ್ಸಾದವರಿಂದ ಹಿಡಿದು ಸಣ್ಣ ವಯಸ್ಸು ತನಕ ಎಲ್ಲಾ ತರ ಏಜ್ ಕ್ಯಾಟಗರೀಸ್ ಕೂಡ ಉಡ್ಬೋದು.
ಯಾರು ಬೇಕಾ ಉಡ್ಬೋದು ಕಲರ್ಸ್ಗಳು.
ಸೊ ಮೇಲ್ಗಡೆ ಬಂದ್ಬಿಟ್ಟು ಮೇಲ್ಗಡೆ ಸಣ್ಣ ಬಾರ್ಡರ್, ಕೆಳಗಡೆ ದೊಡ್ಡ ಬಾರ್ಡರ್ ಇರುತ್ತೆ. ಇದರಲ್ಲೇ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಸರ್ ಹೇಳ್ದಂಗೆ ಪ್ರತಿ ಸಲ ಇವ್ರ ಹತ್ರ ಹೊಸ ಹೊಸ ಕಲೆಕ್ಷನ್ಸ್ಗಳು ಅರೈವ್ಸ್ ಆಗ್ತಾನೆ ಇರ್ತವೆ. ಸೊ ಇದರಲ್ಲಿ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಯ್ತು ಅಂದ್ರೆ ಇದರ ಕೂಡ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ಒಂದು ಸಾಫ್ಟಿ ಸಾರಿ ಕೊಡ್ತಾ ಇದ್ದೀನಿ 750ನಲ್ಲಿ, 750 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಸಾಫ್ಟಿ ಸಾರಿ.
ಎಸ್,
ಆಕ್ಚುಲಿ ಸಾಫ್ಟಿನಲ್ಲಿ ನಿಮ್ಗೆ ಲೆಸರ್ ಪ್ರೈಸ್ ಕೂಡ ಸಿಕ್ಕತ್ತೆ.
ಹಾ ಹಾ,
ಬಟ್ ನಾನು ಹೇಳೋದೇನಂದ್ರೆ ಕ್ವಾಲಿಟಿ ಪ್ರಿಫರೆನ್ಸ್ ಕೊಡಿ ಅಂತ. ನಾನು ಕ್ವಾಲಿಟಿ ಏನಕ್ಕೆ ಕೇಳ್ತೀನಿ ಅನ್ನೋದು ನೀವು ಫೀಲ್ ಮಾಡಿದಾಗ ಗೊತ್ತಾಗತ್ತೆ, ನಾವು ಹೇಳಿದ್ರೆ ಗೊತ್ತಾಗಲ್ಲ ನಿಮ್ಗೆ ಏನಕ್ಕೆ ಇವ್ರು ಕ್ವಾಲಿಟಿ ಕ್ವಾಲಿಟಿ ಅಂತ ಹೇಳ್ತಾರೆ ಅಂತ.
ಓಕೆ, ಹಾ
ಬನ್ನಿ ಫೀಲ್ ಮಾಡಿ, ಕ್ವಾಲಿಟಿ ಫೀಲ್ ಮಾಡಿ, ಚೆಕ್ ಮಾಡಿ, ರಿಯಾಲಿಟಿ ಚೆಕ್ ಮಾಡಿದಾಗ ನಿಮ್ಗೆ ಅರ್ಥ ಆಗತ್ತೆ.
ಹಾ,
ಈಗ ಜನರಲ್ ಆಗಿ ಈಗ ದೋಸೆ ತಿನ್ನಕ್ ಹೋಗ್ತೀವಿ, ಇಗ್ಗಿ ದೋಸೆಗೆ ಒಂದ್ ರೇಟ್ ಇರ್ತದೆ, ಕಡಲೆಕಾಯಿನ ದೋಸೆಗೆ ಒಂದ್ ರೇಟ್, ಆಡಿದ್ರೆ ದೋಸೆಗೆ ಒಂಥರ ರೇಟ್ ಇರ್ತದೆ. ಹಂಗೆ ಈ ಕ್ವಾಲಿಟಿ ಮೇಲೆ ರೇಟ್ ಬರುತ್ತೆ ಹೊರತು ಯಾವುದೇ ಕಾರಣಕ್ಕೂ ಇದೇ ತರ ಸೀರೆ ನಿಮ್ಗೆ ಕಡಿಮೆ ಕೊಡೋದ್ರೆ ಹೆಂಗ್ ಕೊಡ್ತಾರೆ ಅಂತ ನೀವು ಥಿಂಕ್ ಮಾಡ್ಬೇಕು ಕಸ್ಟಮರ್ಸ್ ಅಲ್ವಾ?
ಓಕೆ, ಎಸ್, ಆಬ್ವಿಯಸ್ಲಿ.
ನೋಡಿ,
ಅಂಡ್ ಇದು ಎಲ್ಲರ ಫೇವ್ರೇಟ್ ಅಂತಾನೆ ಹೇಳ್ಬೋದಲ್ವಾ ಸರ್? ಯಾವುದೇ ಸ್ಪೆಷಲ್ ಅಕೇಶನ್ಸ್ಗಳು, ಒಂದು ಫಂಕ್ಷನ್ ಅಲ್ಲಿ ಹೋದ್ರೆ ಒಂದು 100 ಜನ ಫಂಕ್ಷನ್ ಅಂದ್ರು ಅದ್ರಲ್ಲಿ ಒಂದು 50 ಜನ ಇದೇ ಹುಟ್ಟಿರ್ತಾರೆ.
ಹೌದೌದು ಹೌದು, ಒಂಥರ ಎವರ್ ಗ್ರೀನ್ ಇದ್ದಂಗಿದು.
ಸೊ ಆ ತರ ಅದು ಮಾತ್ರ ಅಲ್ಲದೆ ಎಷ್ಟೋ ಜನ ಕೂಡ ಕನ್ಫ್ಯೂಷನ್ ಆಗಿ ಲಾಸ್ಟ್ ಅಲ್ಲಿ ಓಕೆ ಸಾಫ್ಟ್ ಇದೆ ತಗೊಂಡ್ಬಿಡ್ತೀನಿ ಅನ್ನೋ ತರ ಕೂಡ ಮಾಡಿರ್ತಾರೆ. ಸೊ ಯಾರಿಗಾದ್ರೂ ಈ ತರ ಸೀರೆಗಳು ಸಾಫ್ಟಿ ಸಿಲ್ಕ್ ಎಲ್ಲ ಬೇಕು ಅಂದ್ರೆ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್, ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ ಅಲ್ಲ, ಹೊಸ ಹೊಸ ಕಲೆಕ್ಷನ್ಸ್ ಇವಾಗ ಟ್ರೆಂಡ್ ಅಲ್ಲಿರುವಂತಹ ಡಿಸೈನ್ಸ್ ಗಳೆಲ್ಲ ಮಾಡ್ಕೊಟ್ಟಿದ್ದಾರೆ.
100%. ಹೌದು
ಇದು ಬೇಕಾದ್ರೆ ಇದರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 750 ರೇಂಜ್ ಇದಾಗಿರುತ್ತೆ.
ಮೇಡಮ್, ನೋಡಿ ನೆಕ್ಸ್ಟ್ ನಾನು ನಿಮಗೊಂದು 800 ರುಪೀಸ್ ಅಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಗ್ರ್ಯಾಂಡ್ ಸಾರಿ ಕೊಡ್ತಾ ಇದೀನಿ. ಕಾಪರ್ ಬ್ರೊಕೇಡ್ ಅಲ್ಲಿ heavy variety, self contrast, super ಆಗಿದೆ.
ಹ್ಮ್ ಹ್ಮ್
ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ ನೀವು, ಬ್ಯೂಟಿಫುಲ್ ಕಾಂಟ್ರಾಸ್ಟ್.
ಎಸ್,
ಬೆಲೆನೂ ಕೂಡ ತುಂಬಾ ಕಡಿಮೆ, ಬರೀ 800 ರೂಪಾಯಿ ನಿಮ್ಗೆ ನೋಡಿ.
800 ರೂಪಾಯಿಗ?
800 ರೂಪಾಯಿಗೆ ಸಖತ್ತಾಗಿದೆ ಐಟಮ್, ತುಂಬಾನೇ ಅಫಿಷಿಯಲ್ ಆಗಿದೆ.
ಇದು ಒಂಥರ ಅಫಿಷಿಯಲ್ ಆಗಿದೆ. ನಿಮ್ ಬಡ್ಜೆಟ್ ಏನಾದ್ರೂ 1000 ರೂಪಾಯಿ ಆಗಿತ್ತು ಅಂದ್ರೆ ಫ್ರೆಂಡ್ಸ್, ಇದು ಸಖತ್ತಾಗಿದೆ.
100%.
ಇದು ನೀವು ನೋಡ್ತಾ ಇದ್ರಲ್ಲ, ಈಗಲೇ ಬನ್ನಿ. ನಿಮಗೇನಾದ್ರೂ ಇದು 10 ಸೀರೆ ಲೈಕ್ 10 ಪೀಸ್ ಮೇಲೆ ತಗೊಂಡ್ರಿ ಅಂದ್ರೆ ನಿಮ್ಗೆ ಇನ್ಸ್ಟೆಂಟ್ ಆಗಿ 10% ಅಡಿಷನಲ್ ಡಿಸ್ಕೌಂಟ್ ಬಂತು ಅಂದ್ರೆ ಇದು ಎಷ್ಟು ಬರುತ್ತೆ ಸರ್ ಪ್ರೈಸ್?
ಏನ್ ಅರೌಂಡ್ ಒಂದು 800 720 ರುಪೀಸ್ ಬೀಳುತ್ತೆ.
720 ರುಪೀಸ್. ನೋಡ್ದಾದ್ರ ಈ ಸೀರೆ ಬರೀ 720 ರೂಪಾಯಿಗೆ ಎಷ್ಟು ಸೂಪರ್ ಆಗಿದೆ. ಯಾರು ಬೇಕಾದ್ರೂ ತಗೋಬಹುದು.
ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ನಮ್ಮ ವೀಕ್ಷಕರಿಗೋಸ್ಕರ ನಾವು ಒಳ್ಳೊಳ್ಳೆ ವೆರೈಟೀಸ್ ನ ಬೆಸ್ಟ್ ಪ್ರೈಸ್ ಅಲ್ಲಿ ತಂದು ಕೊಡ್ತಾ ಇದೀನಿ.
ಎಸ್
ಬನ್ನಿ, ನಿಮ್ಗಳ ಆಶೀರ್ವಾದಕ್ಕೋಸ್ಕರ ನಾವು ಕಾಯ್ತಾ ಇದೀವಿ.
ಎಸ್, ಸೊ ಈ ಕಲೆಕ್ಷನ್ಸ್ ಬಂದ್ಬಿಟ್ಟು ಈ ವಿಡಿಯೋವಿನ the most beautiful ಅಂತಾನೆ ಹೇಳ್ಬೋದು. ಇದು ಬೇಕಾದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡಿ.
ನಿಮ್ಗೊಂದು ಬಿಗ್ ಬಾರ್ಡ್ರು, ಸ್ಮಾಲ್ ಬಾರ್ಡ್ರು, ಒಂದ್ ಸೈಡ್ ಬಿಗ್, ಒಂದ್ side small, over all body ಬುಟ್ಟ.
ವಾ,
ಸಖತ್ತಾಗಿರೋ ಐಟಮ್, ಬರೀ 1000 ರುಪೀಸ್.
1000 ರೂಪಾಯಿನಾ?
ಸಖತ್ತಾಗಿದೆ ಐಟಮ್ ನೋಡಿ, ಹಂಗೆ ಉಟ್ರೆ ಖುಷಿಯಾಗೋಗ್ಬಿಡೋಕೆ ಅಷ್ಟು ಚೆನ್ನಾಗಿದೆ ಸಾರಿ.
ಖಂಡಿತ.
ಬರೀ 1000 ರೂಪಾಯಿ. ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ. ಈ ಸಲ 1000 ರೂಪಾಯಿ ರೇಂಜಲ್ಲಿ 3 ಐಟಮ್ ಕೊಡ್ತೀನಿ, 3 ಡಿಸೈನ್ಸ್.
ಸೊ ನಾನು ಮೊದಲೇ ಹೇಳಿದಾಗೆ ಇವ್ರ ಹತ್ರ ಬಂದ್ಬಿಟ್ಟು 250 ರೂಪಾಯಿಂದ 50,000 ರೂಪಾಯಿ ತನಕ ತುಂಬಾನೇ ವೆರೈಟೀಸ್ ಇದೆ. ಸೊ ಪ್ರತಿದಿನ ವಿಡಿಯೋದಲ್ಲಿ ನಾನು ನಿಮಗೆ ಸೆಗ್ಮೆಂಟ್ ವೈಸ್ ತೋರಿಸ್ತಾ ಇದ್ದೀನಿ. ಈ ತರ ಸೆಗ್ಮೆಂಟ್ ಅಲ್ಲಿ ನೀವು ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ಹಾ ಹೇಳಿ ಸರ್.
ಇದನ್ನು ಕೂಡ ಈ ಸಲ ನಾನು ನಿಮ್ಗೆ 1000 ರುಪೀಸ್ ಅಲ್ಲಿ ಕೊಡ್ತೀನಿ.
1000. ಸೊ ಈ ಸತಿ 250 1000 ತನಕ ವೆರೈಟೀಸ್ಗಳನ್ನ ತೋರಿಸ್ತಾ ಇದ್ದಾರೆ.
ಸಖತ್ತಾಗಿದೆ.
ತುಂಬಾನೇ ಬ್ಯೂಟಿಫುಲ್ ಸ್ಯಾರೀಸ್ಗಳು, ಮಿಸ್ ಮಾಡಬೇಡ್ರಿ, ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಹಬ್ಬಗಳೆಲ್ಲ ಬರ್ತಾ ಇದೆ. ಸೊ ನಿಮ್ಮನೆ ಸ್ಪೆಷಲ್ ಅಕೇಶನ್ಸ್ಗಳಿರುತ್ತೆ, ಎಲ್ಲದಕ್ಕೂ ಸರಿ ಶುಭಲಕ್ಷ್ಮಿ ಸಿಲ್ಕ್ಸ್ನ ಮೈಂಡಲ್ಲಿ ಇಟ್ಕೊಂಡಿರಿ.
ಹೌದು,
ಮಾರ್ಕೆಟಿಗೆ ಬಂದ್ರಿ ಅಂದ್ರೆ ಸುಮ್ಮನೆ ಹಾಗೆ ಕೂಡ ಬಂದು ವಿಸಿಟ್ ಮಾಡಿ. ಸರ್ ಹತ್ರ ಓಪನ್ ಆಗಿ ಹೇಳಿ, ಇಲ್ಲ ಸರ್ ಸುಮ್ಮನೆ ನೋಡ್ಕೊಂಡು ಹೋಗಿ ಬಂದ್ವಿ ಅಂತಾನೆ ಹೇಳಿ.
ಧಾರಾಳವಾಗಿ ನೋಡಿ, ನಿಮ್ಗಳಿಗೋಸ್ಕರ ನಾವು ಕಾಯ್ತಾ ಇದೀವಿ. ಬನ್ನಿ, ಧಾರಾಳ ನೋಡ್ಕೊಂಡೋಗಿ. ಈಗ ಆಷಾಢಕ್ಕೆಲ್ಲ ಸ್ಪೆಷಲ್ ಸ್ಪೆಷಲ್ ಆಫರ್ಸ್ ಕೊಡ್ತೀನಿ, ಡಿಫರೆಂಟ್ ಐಟಮ್ಸ್ ಕೊಡ್ತೀನಿ ನೋಡಿ. ಆಷಾಢಕ್ಕೋಸ್ಕರ ಬರೀ 1000 ರೂಪಾಯಿ ಮಾಡ್ಬಿಟ್ಟಿದ್ದೀನಿ price.
Yes, correct. Ashadha offer start ಆಗ್ಬಿಟ್ಟಿದೆ. ಬೇಕು ಅಂದ್ರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹಂಗೆ ಎಂಡಿಂಗ್ ಕೊಟ್ಬಿಡಲ್ಲ ಮೇಡಮ್. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರುಪೀಸ್ ಒಳಗಡೆ, 1000 ರೂಪಾಯಿ ಒಳಗಡೆ ಏನೇನು ಐಟಮ್ಸ್ ಬರುತ್ತೆ ಎಲ್ಲಾ ಐಟಮ್ಸ್ನು, ಅಂದ್ರೆ ಸಾರೀಸ್ ಏನೇನಿದೆ ಎಲ್ಲಾನು ತೋರಿಸಿದೀನಿ. ಬನ್ನಿ, ಫಾಸ್ಟ್ ಆಗಿ ಬಂದು ಫಾಸ್ಟ್ ಆಗಿ ಪಿಕ್ ಮಾಡಿ ತಗೊಂಡೋಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you so much sir. So ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಹತ್ರ ಏನಾದರೂ ಹೇಳಬೇಕಾ ಕೆಳ ಕಾಮೆಂಟ್ ಅಲ್ಲಿ ಹೇಳಿ. ಅದಕ್ಕಿಂತ ಮೇಲಾಗಿ Mode On ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Thank you.